ಎಲ್ಲರಿಗೂ ನಮಸ್ಕಾರ. Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ದೊಡ್ಡ ಪತ್ರೆಯಿಂದ ಪೋಡಿ ಮಾಡೋದು ಹೇಗೆ ಅಂತ ನೋಡುವ. ನಾವು ಈ ದೊಡ್ಡ ಪತ್ರೆಯನ್ನು ಸಂಬರಬಳ್ಳಿ ಅಂತ ಕೂಡ ಕರಿತೇವೆ. ನಾನು ಅದನ್ನು ಒಂದು ನಾಲ್ಕೈದು ಎಲೆನ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳ್ಕೊಳ್ಳುವ, ನಾವು ತೊಳ್ಕೊಂಡು ಒರೆಸಿ ಇಟ್ಕೊಳ್ಳುವ. ಧೂಳು ಮಣ್ಣೆಲ್ಲ ಹಿಡ್ಕೊಂಡಿರ್ತದೆ, ಹಾಗೆ ಅದನ್ನು ತೊಳ್ಕೊಂಡು ಒರೆಸಿಟ್ಕೊಳ್ಳುವ. ಇನ್ನು ಪೋಡಿ ಮಾಡಲಿಕ್ಕೆ ನಾನು ತಗೊಂಡಿರುವಂಥದ್ದು ಒಂದು ಕಪ್ಪಿಗಾಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಅದಕ್ಕೆ ಸೇರಿಸಲಿಕ್ಕೆ ಒಂದು ಎರಡು ಸ್ಪೂನಿಗೆ ಸ್ಪೂನಿಗಾಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆ ಖಾರಕ್ಕೆ ಬೇಕಾದಷ್ಟು ಅಚ್ಚ ಖಾರದ ಪುಡಿ, ಬೇಕಿದ್ದರೆ ನೀವು ಚಿಲ್ಲಿ ಫ್ಲೇಕ್ಸನ್ನು ತಗೊಳ್ಬೋದು. ಹಾಗೆ ಒಂದು ಕಾಲು ಸ್ಪೂನಿಗಾಗುವಷ್ಟು ಅರಿಶಿನ ತಗೊಂಡಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ತಗೊಂಡಿದ್ದೇನೆ. ಒಂದು ಸ್ವಲ್ಪ ಇಂಗು, ಹಾಗೆ ಒಂದು ಕಾಲು ಸ್ಪೂನಿಗಾಗುವಷ್ಟು ಓಮ್ ಕಾಳನ್ನು ತಗೊಂಡಿದ್ದೇನೆ. ನಾವೀಗ ಇದನ್ನೆಲ್ಲ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಳ್ಳುವ. ಹಿಟ್ಟನ್ನೋದು ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ, ತುಂಬ ದಪ್ಪ ಆಗೋದು ಬೇಡ, ತುಂಬ ತೆಳುವಾಗೋದು ಬೇಡ. ನಾನಿಲ್ಲಿ ಬರೀ ಒಂದು ಆರೇಳು ಎಲೆಯನ್ನು ತಗೊಂಡಿದ್ದೇನೆ. ನಾವಿದರಲ್ಲಿ ಇನ್ನೂ ಸ್ವಲ್ಪ ಎಲೆಯಲ್ಲಿ ನಾವು ಪೋಡಿಯನ್ನು ಮಾಡ್ಕೊಳ್ಬಹುದು. ಈಗ ನಾವಿದನ್ನು ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಈಗ ಒಳ್ಳೆ ಬಿಸಿಯಾಗಿದೆ. ಈಗ ನಾವು ಡೀಪ್ ಫ್ರೈ ಮಾಡಿಕೊಳ್ಳುವ. ಒಂದೊಂದೇ ಎಲೆಯನ್ನು ಚೆನ್ನಾಗಿ ನಾವು ಡಿಪ್ ಮಾಡಿಕೊಳ್ಳುವ. ಡಿಪ್ ಮಾಡಿಕೊಂಡು ಫ್ರೈ ಮಾಡುವ. ಫ್ರೈ ಮಾಡುವಾಗ ಮೀಡಿಯಮ್ ಉರಿಯಲ್ಲಿಟ್ಕೊಂಡು ನಾವು ಕಂದು ಬಣ್ಣ ಬರುವವರೆಗೆ ಫ್ರೈ ಮಾಡಿಕೊಳ್ಳುವ. ಬಿಸಿ ಬಿಸಿಯಾದ ಹೆಲ್ದಿಯಾದಂತಹ ದೊಡ್ಡಪತ್ರೆ ಪೋಡಿ ಈಗ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.